ಇದು ಸತ್ಯಭಾಮ ಸಂಚಿಕೆ ಐವತ್ತು. ಮರುದಿನ ಬೆಳಗ್ಗೆ ಎದ್ದವನಿಗೆ ಹಿಂದಿನ ದಿನ ರಾತ್ರಿ ಐಸ್ ಕ್ರೀಮ್ ತಿಂದ ಪರಿಣಾಮವಾಗಿ ಸ್ವಲ್ಪ ಗಂಟಲು ನೋವು ಹಾಗೂ ಶೀತವಿತ್ತು. ಬೇಗ ಫ್ರೆಶ್ ಆಗಿ ಬಂದವನೇ ಕನ್ನಡಿ ಮುಂದೆ ನಿಂತು ಕ್ರಾಪ್ ಸರಿ ಮಾಡುತ್ತಿದ್ದ. ಸರ್, ಲೇಟ್ ಆಯಿತು, ತಿಂಡಿ ತಿಂದು ಬೇಗ ಹೋಗುವ, ಅವಸರಿಸಿದಳು ಭಾಮ. ನೀನು ಹೋಗು ಎಂಬಂತೆ ಸನ್ನೆ ಮಾಡಿದವನಿಗೆ, ನಿಮಗೆಂತಿವತ್ತು ಮೌನವ್ರತವಾ, ಎಂತಕ್ಕೆ ಮಾತಾಡೋದಿಲ್ಲ ನೀವು, ಪೊಟ್ಟರ ಹಾಗೆ ಆ್ಯಕ್ಷನ್ ಮಾಡ್ತಿದ್ದೀರಿ ಎಂದಾಗ ಮೊದಲೇ ಗಂಟಲು ನೋವಿನಿಂದ ಒದ್ದಾಡುತ್ತಿದ್ದವ ಗೆಟ್ ಔಟ್ ಫ್ರಮ್ here ಎಂದು ಪ್ರಯಾಸದಿಂದ ನುಡಿದ. ಅವನು ಸಣ್ಣ ದನಿಯಲ್ಲಿ ನುಡಿದಿದ್ದರೂ ಅವನ ಮುಖದಲ್ಲಿ ಅಸಹನೆ ಎದ್ದು ಕಾಣುತ್ತಿತ್ತು. ಮನುಷ್ಯನಿಗೆ ಹಸಿವು ತಡೆಯಲಾಗದೇ ಇರುವಾಗ ಮತ್ತು ಅವನಿಗೆ ಆರೋಗ್ಯ ಸರಿಯಿಲ್ಲದಿರುವಾಗ ಅವನು ಹೆಚ್ಚು ಕೋಪಗೊಳ್ಳುತ್ತಾನೆ. ಆ ಸಮಯದಲ್ಲಿ ಕೋಪ ಅವನ ನಿಯಂತ್ರಣದಲ್ಲಿರುವುದಿಲ್ಲ. ಸತ್ಯಜಿತ್ನ ಪರಿಸ್ಥಿತಿ ಕೂಡ ಹೀಗೇ ಆಗಿತ್ತು. ಈಗ ಕೋಪ ಮಾಡುವುದೆಂತಕ್ಕೆ ಎಂದು ಪ್ರಶ್ನಿಸಿದವಳು ಅವನು ತನ್ನ ಕೈಯಿಂದ ಕೊರಳನ್ನು ಸವರುತ್ತಿರುವುದನ್ನು ಕಂಡು, ಓ ದೊಂಡೆ ನೋವಾ, ನಿಮಗೆ ರಾತ್ರಿ ಐಸ್ ಕ್ರೀಮ್ ತಿಂದ ಅಭ್ಯಾಸ ಇಲ್ಲಲ್ಲ, ಅದಕ್ಕೆ ಹೀಗಾಗಿದ್ದು ಅಂತ ಕಾಣ್ತದೆ. ಪ್ರಶ್ನೆ ಇಲ್ಲ, ಬಿಸಿ ನೀರಿಗೆ ಉಪ್ಪು ಹಾಕಿ ದೊಂಡೆಯಲ್ಲಿ ಗುಳುಗುಳು ಮಾಡಿದರೆ ದೊಂಡೆ ನೋವು ಹೋಗ್ತದೆ ಆಯ್ತಾ ಎಂದವಳೇ ಅಡುಗೆ ಕೋಣೆಗೆ ಓಡಿದಳು. ಬಿಸಿ ನೀರಿಗೆ ಉಪ್ಪು ಹಾಕಿ ಅದನ್ನು ಲೋಟಕ್ಕೆ ಬಗ್ಗಿಸಿದವಳನ್ನು ನೋಡಿದ ಸ್ಫೂರ್ತಿ, ಭಾಮ ಇದು ಯಾರಿಗೆ ಎಂದು ಕೇಳಿದಾಗ, ನಿಮ್ಮ ಅಣ್ಣನಿಗೆ ಅತ್ತಿಗೆ, ನಿನ್ನೆ ರಾತ್ರಿ ಐಸ್ ಕ್ರೀಮ್ ತಿಂದದಲ್ಲ, ಈಗ ದೊಂಡೆ ನೋವು ಸ್ಟಾರ್ಟ್ ಆಗಿದೆ, ನಾನಿದನ್ನು ಕೊಟ್ಟು ಬರ್ತೇನೆ ಎಂದು ತನ್ನ ಕೋಣೆಯತ್ತ ಹೋದಳು. ಸರ್, ಬೇಗ ಗುಳುಗುಳು ಮಾಡಿ ಬನ್ನಿ, ದೊಂಡೆ ನೋವು ಕಮ್ಮಿ ಆಗ್ತದೆ ಎಂದಳು. ಅವಳು ನೋವು ಎಂದು ಹೇಳಿದ್ದು ಕೇಳಿ ಗಂಟಲು ನೋವನ್ನು ದೊಂಡೆ ನೋವೆಂದು ಹೇಳುತ್ತಿದ್ದಾಳೆ ಎಂದು ಅರಿತವನಿಗೆ ಅವಳ ಗುಳುಗುಳು ಏನೆಂದು ಮೊದಲು ಅರಿವಾಗದಿದ್ದರೂ ತದನಂತರ ಅವಳ ಮುಖಭಾವ ಗಮನಿಸಿದವನಿಗೆ ಮತ್ತೆ ಅರಿವಾಗಿತ್ತು. ಅವಳು ಹೇಳಿದಂತೆ ಮಾಡಿದವನಿಗೆ ತುಸು ಆರಾಮಾಗಿತ್ತು ಈಗ. ಆದರೂ ಮಾತನಾಡಲು ಸ್ವಲ್ಪ ಕಷ್ಟವಾಗುತ್ತಿತ್ತು. ಅಂದು ಆಫೀಸ್ನಲ್ಲಿ ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು. ತನಗೆ ಮಾತನಾಡಲು ತುಸು ಕಷ್ಟವಾಗಿದ್ದರಿಂದ ಅದನ್ನು ಜಿತೇಂದ್ರರವರಿಗೆ ವಹಿಸಿದ ಸತ್ಯಜಿತ್. ಅಂದು ಅವನ ಪರದಾಟ ಕಂಡವಳಿಗೆ ಬೇಸರವಾಗಿತ್ತು. ಅವಳ ಕಳೆಗುಂದಿದ ಮುಖವನ್ನು ಗಮನಿಸಿದ ಮಿಥುನ್, ಬಾಮ ಎಂತಾಯ್ತಾ ನಿಂಗೆ, ಮುಖ ಯಾಕೆ ಚಪ್ಪೆಯಾಗಿದೆ ಎಂದು ಪ್ರಶ್ನಿಸಿದ. ಎಂತಿಲ್ಲ ಮಾರೆ. ಎಂತದ ಹೇಳ, ನಿನ್ನನ್ನು ಹೀಗೆ ನೋಡಲಿಕ್ಕೆ ಆಗುವುದಿಲ್ಲನಾ? ಆಶಾ ಸಹ ದನಿ ಸೇರಿಸಿದಾಗ, ನನ್ನ ಗಂಡ ತುಂಬ ಸೆನ್ಸಿಟಿವ್, ಇಷ್ಟು ದೊಡ್ಡ ನಮ್ಮ I T company ನೋಡಿಕೊಳ್ಳುವ ಜನ, ಆದರೆ ತುಂಬ ಹೆಲ್ತ್ ಕಾನ್ಷಿಯಸ್ ಮಾರೈತಿ. ಊಟ ಮಾಡುವಾಗ ಸ್ವಲ್ಪ ಆಚೀಚಾದರೆ ಏನಾದರೂ ಒಂದು ಶುರು ಆಗ್ತದೆ ಅವರಿಗೆ. ನಿನ್ನೆ ರಾತ್ರಿ ಉಂಟಲ್ಲ, ನಾನು, ಅವರು, ಅಣ್ಣ, ಅತ್ತಿಗೆ ಎಲ್ಲ ನೈಟ್ ಡ್ರೈವಿಗೆ ಹೋಗಿದ್ದೆವು ಮಾರೈತಿ. ನಾವೆಲ್ಲ ಐಸ್ ಕ್ರೀಮ್ ತಿನ್ನುವಾಗ ಅವರು ಬೇಡ ಅಂತ ಹೇಳ್ತಿದ್ರು. ನನಗೆ ಮನಸ್ಸಾಗಲಿಲ್ಲ ಅಂತ ನಾನು ಅವರಿಗೆ ಐಸ್ ಕ್ರೀಮ್ ತಿನ್ನಿ ಅಂತ ಹಠ ಮಾಡಿದೆ. ಪಾಪ ಜನ ಮಾರೈತಿ, ನಿನ್ನ ಐಸ್ ಕ್ರೀಮ್ ತಿಂದೀಗ ದೊಂಡೆ ನೋವು, ಸರಿಯಾಗಿ ಮಾತಾಡಲಿಕ್ಕೆ ಸಾಗುವುದಿಲ್ಲ, ಪಾಪ ಅಲ್ಲ, ಬೇಸರ ವ್ಯಕ್ತಪಡಿಸಿದಳು.
ಅವರೆಂತ ಮಗುವ? ಕೆಲವರು ಹಾಗೆ ಮರೈತಿ, ತುಂಬ ಸೆನ್ಸಿಟಿವ್. ಕೋಲ್ಡ್ ಎಂತಾದರೂ ಕುಡಿದ್ರೆ ಕೂಡಲೇ ಅಕ್ಷಿ ಬರೋದು, ಶೀತ ಆಗೋದು, ಅಭ್ಯಾಸ ಇಲ್ಲಲ್ಲ ಹಾಗೆ. ನೀನೆಂತಕ್ಕೀಗ ಬೇಜಾರು ಮಾಡೋದು? ಮಿಥುನ್ ತನಗೆ ಅನಿಸಿದ್ದು ಹೇಳಿದ. ಎಂತಿಲ್ಲ ಮಾರೆ, ನನಗೆ ಕೆಲಸ ಉಂಟು ಎಂದು ತನ್ನ ಕೆಲಸದತ್ತ ಗಮನ ಹರಿಸಿದಳು. ಭಾಮ, ನಾವಿಬ್ಬರು ತುಂಬ ಸಲ ಹೇಳಿದ್ದೇವೆ ನೀನು ಸರ್ನ ಲವ್ ಮಾಡ್ತೀಯ ಅಂತ. ಆದರೆ ನೀನು ನಮ್ಮ ಮಾತನ್ನು ಒಪ್ಪುವುದಿಲ್ಲ ಯಾವಾಗ ಸಹ. ನಿಂಗೀಗೊಂದು ರೀತಿ ಆಗುವುದಿಲ್ವಾ, ಅದಕ್ಕೆ ಲವ್ ಅಂತ ಹೇಳೋದು. ನೀನು ಈಗೂ ಬಿಡು ಮಾರೈತಿ, ಆಗ ನಿಂಗೆಲ್ಲ ಗೊತ್ತಾಗ್ತದೆ ಎಂದ ಆಶಾಳ ಮಾತಿಗೆ ಅಚಲ್ ಕೂಡ ಹೇಳಿದ್ದು ಇದನ್ನೇ ಎಂದುಕೊಂಡವಳೆ, ನಂಗದೆಲ್ಲ ಗೊತ್ತಿಲ್ಲ ಮಾರೈತಿ, ಈಗ ಕೆಲಸ ಮಾಡುವ, ನಾವು ಹೀಗೆ ಮಾತಾಡೋದು ನೋಡಿದರೆ ಸುಬ್ರಾಯನಿಗೆ ಸಿಟ್ಟು ಬರ್ಬೋದು ಎಂದಳು. ಅವಳ ಮಾತಿಗೆ ನಕ್ಕವಳು ತನ್ನ ಕೆಲಸವನ್ನು ಮುಂದುವರಿಸಿದಳು ಆಶಾ. ಆಫೀಸ್ನಲ್ಲಿ ಸತ್ಯಭಾಮರನ್ನು ಹೊರತುಪಡಿಸಿ ಬೇರೆ ಯಾರೂ ಇರಲಿಲ್ಲ. ಸತ್ಯಜಿತ್ ತನ್ನ ಕೆಲಸವನ್ನು ಮುಂದುವರಿಸುತ್ತಿದ್ದರೆ ಭಾಮ ಅತ್ತಿಂದಿತ್ತ ಓಡಾಡುತ್ತಿದ್ದಳು. ಪದೇ ಪದೇ ಅವನ ಕಡೆಗೆ ನೋಟ ಹರಿಸುತ್ತಿದ್ದಳು. ಸರ್ ಸಾರಿ ಆಯಿತಾ, ನನ್ನಿಂದಲ್ಲ ನಿಮಗೆ ದೊಣ್ಣೆ ನೋವು ಬಂದದ್ದು, ಸಾರಿ ಮುದ್ದಾಗಿ ನುಡಿದಳು. ಅವನು ಏನೊಂದೂ ಮಾತನಾಡದೆ ತನ್ನ ಕೆಲಸದಲ್ಲಿ ತಲ್ಲೀನನಾಗಿದ್ದ. ಸರ್ ನೋವು ಕಡಿಮೆ ಆಯಿತಾ? ಬಿಸಿ ಬಿಸಿ ಕಾಫಿ ತಗೊಂಡು ಬರಲಾ ಎಂದು ಕೇಳಿದಳು. ಅವನು ಏನಾದರೂ ಮಾತನಾಡುವ ತನಕ ನೆಮ್ಮದಿ ಇಲ್ಲ ಅವಳಿಗೆ. ಕಣ್ಣಲ್ಲೇ ಬೇಡ ಎಂದ. ಇವರಿಗೆ ಬಾಯಿ ಬಿಟ್ಟು ಮಾತಾಡಲಿಕ್ಕಿಂತ ಸಂಕಟವಾ? ನಾನು ಸಾರಿ ಹೇಳಿದಾಗ it's okay ಅಂತ ಹೇಳಿದರೆ ಎಂತಾಗ್ತದೆ? ಮಂಗಣ್ಣ, ಮೈಸೂರಿನ ಮಂಗಣ್ಣ, ನಿಂಗೆ ಎಂತಣ್ಣ? ಮನದಲ್ಲೇ ನುಡಿದವಳಿಗೆ ಗಂಟಲು ನೋವಿನ ಕಾರಣ ಅವನು ಮಾತನಾಡದೆ ಉಳಿದಿದ್ದಾನೆ ಎಂಬುದು ಮರೆತು ಹೋದಂತಿದೆ. ಸರ್ ಇಲ್ಲಿ ಬೇರೆ ಯಾರು ಸಹ ಇಲ್ಲ, ನಂಗೊಬ್ಳೆ ಆಚೀಚೆ ಹೋಗಿ ಸಾಕಾಯಿತು, ನೀವು ಸಹ ಮಾತಾಡೋದಿಲ್ಲ, ನಮ್ಮ ಮನೆಗೆ ಹೋಗುವನ? ಅಲ್ಲಿ ಅಣ್ಣ, ಅತ್ತಿಗೆ, ಅತ್ತೆ, ಮಾವ ಎಲ್ಲ ಇದ್ದಾರೆ, ನನಗೆ ಬೋರ್ ಆಗಲಿಕ್ಕಿಲ್ಲ ವಿನಂತಿಸುವಂತಿತ್ತು ಅವಳ ದನಿ. ಅದಾಗಲೇ ಏಳು ಗಂಟೆ ದಾಟಿತ್ತು. ತನ್ನ ಕೆಲಸ ಮುಗಿಸಿ ಲ್ಯಾಪ್ಟಾಪ್ ಶಟ್ಡೌನ್ ಮಾಡಿದವ ತನ್ನ ಕ್ಯಾಬಿನ್ನಿಂದ ಹೊರಬಂದಾಗ ಅವನನ್ನು ಹಿಂಬಾಲಿಸಿದಳು ಭಾಮ. ಕಾರಿನಲ್ಲಿ ಅವನ ಪಕ್ಕದ ಸೀಟಿನಲ್ಲಿ ಕುಳಿತವಳು ಕಿಟಕಿಯ ಕಡೆಗೆ ಮುಖ ಮಾಡಿದಳು. ಇವತ್ತಿನ ದಿವಸ ತುಂಬ ಬೋರ್, ಒಂದು ದೋಸೆಯ ಕತೆ ಹಾಗೆ ಒಂದು ಐಸ್ ಕ್ರೀಮ್ ಕತೆ ಅಂತ ಪಿಕ್ಚರ್ ಮಾಡ್ಬೋದಿತ್ತು. ನಾನು ರೇಡಿಯೋ ಹಾಗೆ ಒಬ್ಬಳೇ ಮಾತಾಡಬೇಕು. ಮಂಗಣ್ಣ ಬಾಯಿಗೆ ಸೆಂಟರ್ ಫ್ರೆಶ್ ಹಾಕಿದ ಹಾಗೆ ಸುಮ್ಮನೆ ಕಾರು ಓಡಿಸ್ತಿದ್ದಾನೆ. ಬೇಗ ಮನೆಗೆ ಮುಟ್ಟಿದ್ರೆ ಸಾಕಿತ್ತು ಶೇ ಎಂದುಕೊಂಡಳು. ಅವಳ ಮುಖಭಾವವನ್ನು ಗಮನಿಸಿದವನಿಗೆ ಒಳಗೊಳಗೆ ನಗು. ನಾನೊಂದಿನ ಮಾತಾಡಲಿಲ್ಲ ಅಂದರೆ ನಿಂಗೆ ಇಷ್ಟು ಇರಿಟೇಟ್ ಆಗುತ್ತೆ ಅಂತ ನಂಗೆ ಗೊತ್ತಾಯಿತು ಕಾಡಮ್ಮ ಎಂದುಕೊಂಡವ ಮನೆಗೆ ತಲುಪಿದ. ಭಾಮಾವನನ್ನು ಹಿಂಬಾಲಿಸಿದಳು. ಹಾಯ್ ಸ್ಪಂದು, ಆಶ್ರಯ ಎಂದಾಗ ಸ್ಪಂದನ ತನ್ನ ತಾಯಿ ಎಲ್ಲಿದ್ದಾರೆಂದು ಸುತ್ತಲೂ ಕಣ್ಣಾಡಿಸಿದಳು.
ಬಟ್ಟೆ ಹೊಲಿಯಲು ಬೇಕಾದ ಲೈನಿಂಗ್ ಪೀಸ್, ಕೆಲವು ಬಣ್ಣದ ನೂಲುಗಳು, ಡಿಸೈನ್ ಮಾಡಲು ಬೇಕಾಗಿರುವ ಅಗತ್ಯ ವಸ್ತುಗಳನ್ನು ಖರೀದಿಸಲು ಸಂಧ್ಯಾರವರು ಹೊರಗಡೆ ಬಂದಿದ್ದರು. ಅಂದು ಭಾನುವಾರವಾಗಿದ್ದರಿಂದ ಸ್ಪಂದನ ಸಹ ಅವರ ಜೊತೆ ಬಂದಿದ್ದಳು. ಸಂಧ್ಯಾರವರು ಅವರಿಗೆ ಬೇಕಾದ ವಸ್ತುಗಳನ್ನು ಖರೀದಿಸುತ್ತಿದ್ದರೆ ಸ್ಪಂದನ ಅಲ್ಲೇ ಹತ್ತಿರದಲ್ಲಿರುವ ಫ್ಯಾನ್ಸಿಯತ್ತ ಹೆಜ್ಜೆ ಹಾಕಿದಳು. ಆಶ್ರಯ್ ತನ್ನ ಗೆಳೆಯರ ಜೊತೆ ಸುತ್ತಾಡಲು ಬಂದಿದ್ದವ ಸ್ಪಂದನಾಳನ್ನು ನೋಡಿ ಅವಳ ಸನಿಹ ಬಂದಿದ್ದ. ಆಶ್ರಯ್, ನೀನೇನಿಲ್ಲಿ? ಅವನ ಬಳಿ ಕೇಳಿದರೂ ತನ್ನ ತಾಯಿಯಲ್ಲಿ ಆಶ್ರಯನನ್ನು ನೋಡುವರೋ ಎಂಬ ಭಯವಿತ್ತು ಅವಳ ಮೊಗದಲ್ಲಿ. ಹೀಗೆ ಫ್ರೆಂಡ್ಸ್ ಜೊತೆ ಬಂದಿದ್ದೆ. ಹೌದು, ನನ್ನ ಹುಡುಗಿ ಮುಖ ಯಾಕೆ ಹೀಗೆ ಬೆವರ್ತಾ ಇದೆ ಎಂದವ ಇನ್ನೂ ಸನಿಹ ಬಂದ. ಆಶ್ರಯ್ ಪ್ಲೀಸ್ ದೂರ ನಿಲ್ಲು, ನಮ್ಮಮ್ಮ ಬರ್ತಾರೀಗ, ನಮ್ಮಿಬ್ಬರನ್ನು ಹೀಗೆ ನೋಡಿದರೆ ಚೆನ್ನಾಗಿರಲ್ಲ ಎಂದಳು. ಅವಳ ಪರಿಸ್ಥಿತಿ ಅರಿತವ ಎರಡು ಹೆಜ್ಜೆ ಹಿಂದಕ್ಕೆ ಸರಿದು, ಓ ನಮ್ಮ ಅತ್ತೆ ಬಂದಿದ್ದಾರಾ, ಹಾಗಾದ್ರೆ ಇವತ್ತು ಅವರನ್ನು ಮೀಟ್ ಮಾಡಲೇಬೇಕು ಎಂದ ನಗುತ್ತಾ. ಪ್ಲೀಸ್ ಆಶ್ರಯ್, ಇಲ್ಲಿಂದ ಹೋಗು ವಿನಂತಿಸಿದಳು. ಸ್ಪಂದು, ನನ್ನ ಶಾಪಿಂಗ್ ಮುಗೀತು, ಮಗಳ ಬಳಿ ಬಂದ ಸಂಧ್ಯಾರವರು ಹೇಳಿದಾಗ ಸ್ಪಂದನ ಉಗುಳು ನುಂಗಿದಳು. ಆಶ್ರಯ್ ಅವಳ ಮುಂದೆಯೇ ನಿಂತಿದ್ದನಲ್ಲ, ಅವನು ತನ್ನನ್ನು ಪ್ರೀತಿಸುವ ವಿಷಯ ತನ್ನ ತಾಯಿಯ ಬಳಿ ಅರುಹಿದರೆ ಎಂಬ ಭಯ ಅವಳಿಗೆ. ಆಶ್ರಯ್ನನ್ನು ನೋಡಿದವರು, ಸ್ಪಂದು ಯಾರಿವನು ಎಂದು ಕೇಳಿದಾಗ, ಹಾಯ್ ಅತ್ತೆ, ನನ್ನ ಹೆಸರು ಆಶ್ರಯ್ ಅಂತ, ಸ್ಪಂದನ ಹಾಗೂ ನಾನು ಒಂದೇ ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದೀವಿ ಎಂದು ಉತ್ತರಿಸಿದ ಆಶ್ರಯ್. ಅವನು ಅತ್ತೆ ಎಂದು ಕರೆದದ್ದು ಕೇಳಿ ಸ್ಪಂದನಾಳ ಮೊಗ ಕೋಪದಿಂದ ಕೆಂಪಾಗಿತ್ತು. ಆಶ್ರಯ್ನನ್ನು ಸೂಕ್ಷ್ಮವಾಗಿ ಗಮನಿಸಿದವರಿಗೆ ಅಂದು ಭಾಮ ಅವನ ಫೋಟೋ ತೋರಿಸಿದ್ದು ನೆನಪಾಯಿತು. ತನ್ನ ಮಗಳನ್ನು ಪ್ರೀತಿಸುವ ಹುಡುಗ ಅವನೇ ಎಂದು ಅರಿತವರು ಅವರ ಮುಂದೆ ಅದನ್ನು ತೋರಗೊಡಬಾರದೆಂದು ಅತ್ತೇನಾ ಎಂದು ಪ್ರಶ್ನಾರ್ಥಕವಾಗಿ ನೋಡಿದಾಗ, ನಿಮ್ಮನ್ನು ನೋಡಿದರೆ ನಮ್ಮತ್ತೆ, I mean ನಮ್ಮ ತಂದೆಯ ತಂಗಿ ನೆನಪಾದರು, ಅದಕ್ಕೆ ನಿಮ್ಮನ್ನು ಹಾಗಂದೆ, ಸಾರಿ ಎಂದು ಸುಳ್ಳಾಡಿದ. ಅವನು ಭಾವುಕನಾಗಿದ್ದು ನೋಡಿ ಅವನ ತಂದೆಯ ತಂಗಿ ತನ್ನಂತೆ ಇದ್ದಿರಬಹುದು ಎಂದುಕೊಂಡವರು, ಪರವಾಗಿಲ್ಲಪ್ಪ ಹಾಗೆ ಕರಿ, ನನಗೇನು ತೊಂದರೆ ಇಲ್ಲ ಎಂದವರೇ, ನಿನ್ನನ್ನು ನೋಡಿ ತುಂಬ ಖುಷಿಯಾಯಿತು, ನನಗೆ ತುಂಬ ಬೇಕಾದವರೊಬ್ಬರು ನೆನಪಾದರು ಎಂದವರ ಕಣ್ಣಲ್ಲಿದ್ದ ನೀರನ್ನು ಕಂಡು ಸ್ಪಂದನಾಳ ಮೊಗ ಬಾಡಿದರೆ ಆಶ್ರಯ್ಗೆ ಬೇಸರವಾಯಿತು. ಅತ್ತೆ ನಾನು ಬರ್ತೀನಿ, ನನ್ನ ಫ್ರೆಂಡ್ಸ್ ಕಾಯ್ತಿದ್ದಾರೆ ಎಂದ ತುಸು ದೂರದಲ್ಲಿ ನಿಂತಿದ್ದ ತನ್ನ ಗೆಳೆಯರನ್ನು ತೋರಿಸುತ್ತಾ. ಸರಿ ಎಂಬಂತೆ ತಲೆಯಾಡಿಸಿದರು ಸಂಧ್ಯಾರವರು.
ಅಮ್ಮ, ಏನಂದೆ ನೀನು? ಆಶ್ರಯನ ನೋಡಿದರೆ ನಿನಗೆ ತುಂಬ ಬೇಕಾದವರ ನೆನಪಾಗುತ್ತೆ ಅಂತಾನ? ಯಾರಮ್ಮ ಅವರು? ನಂಗೆ ಬುದ್ಧಿ ಬಂದಾಗಿನಿಂದ ನಂಗೆ ನೀನು ಮತ್ತು ನಿಂಗೆ ನಾನು ಬಿಟ್ಟರೆ ನಮಗೆ ಬಂಧು ಬಳಗ ಅಂತ ಯಾರೂ ಇಲ್ವಲ್ಲ ಅಮ್ಮ. ತಾಯಿ ಯಾರ ಬಗ್ಗೆ ಹೇಳಿದ್ದು ಎಂದು ತಿಳಿಯಲು ಕೇಳಿದಳು. ಸ್ಪಂದು, ಮನೆಗೆ ಹೋಗೋಣ, ಲೇಟ್ ಆಗ್ತಿದೆ, ನನಗೆ ಬ್ಲೌಸ್ ಸ್ಟಿಚ್ ಮಾಡಲಿಕ್ಕಿದೆ, ನಾಳೆ ಕಸ್ಟಮರ್ ಬರ್ತಾರೆ, ಆವಾಗ ಅವ್ರಿಗೆ ಕೊಡಬೇಕು ಎಂದವರು ಮುಂದೆ ನಡೆದರೆ ಬೇರೆ ದಾರಿ ಇಲ್ಲದೆ ಅವರನ್ನು ಹಿಂಬಾಲಿಸಿದಳು ಸ್ಪಂದನ. ಆದರೂ ತನ್ನ ತಾಯಿ ತನ್ನಿಂದ ಯಾವುದೋ ವಿಷಯವನ್ನು ಮುಚ್ಚಿಡುತ್ತಿದ್ದಾರೆ ಎಂದನಿಸಿತು ಅವಳಿಗೆ. ಮುಂದುವರಿಯುವುದು.